ಎಲ್ಲರಿಗೂ ನಮಸ್ಕಾರ. ತುಂಬ ದಿನ ಆಯಿತು ವಿಡಿಯೋ ಹಾಕ್ಲಾರ್ದೇ. ಊರಿಗೆ ಬೇರೆ ಹೋಗಿದ್ವಿ, ಹಾಗಾಗಿ ವಿಡಿಯೋ ಹಾಕೋಕ್ಕಾಗಿರಲಿಲ್ಲ. ಇದು menasina ಕಾಯಿ ಪಲ್ಯನ ಎಲ್ಲರೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ನಮ್ಮ ಊರಿಂದ ಮೆಣಸಿನ್ಕಾಯಿ ತಂದಿದ್ದೆ. ಊರಿಂದ ಮೆಣಸಿನ್ಕಾಯಿ ತಂದುಬಿಟ್ರಂತೂ ತುಂಬ ಖುಷಿ ನನಗೆ. ಪಲ್ಯ ಮಾಡೋದಕ್ಕೆ, ಮಿರ್ಚಿ ಮಾಡೋದಕ್ಕೆ ಎಲ್ಲದಕ್ಕೂ ತುಂಬ ಖುಷಿ ಆಗುತ್ತೆ. ನೋಡಿ, ಅದಕ್ಕೆ ಮೊದಲು ಮಿರ್ಚಿ ಮೆಣಸಿನ್ಕಾಯಿನ ನೀಟಾಗಿ ಕಟ್ ಮಾಡ್ಕೊಂಬಿಡೋಣ. ದೊಡ್ಡ ಮೆಣಸಿನ್ಕಾಯಿ ತರೋಕ್ಕಾಗಲಿಲ್ಲ, ಅದಕ್ಕೆ ಇದನ್ನೇ ತಂದು ಮಾಡ್ತಾಯಿದ್ದೀನಿ. ಮೊದಲು ಶೇಂಗಾ ಹುರ್ಕೋಬೇಕು, ಆಮೇಲೆ ಎಳ್ಳು ಹುರ್ಕೋಬೇಕು ಅದೇ ಹಂಚಲ್ಲೇ. ಇವಾಗ ನೋಡಿ, ಅದನ್ನೇ ಇದೇ ಎಣ್ಣೆಯಲ್ಲೇ ಇದೇ ಕಡಾಯಿನಲ್ಲೇ ಸ್ವಲ್ಪ ಮೆಣಸಿನ್ಕಾಯಿನೂ ಎಣ್ಣೆ ಹಾಕ್ಕೊಂಡು ಹುರ್ಕೊಂಬಿಡೋಣ ಚೆನ್ನಾಗಿ. ಸ್ವಲ್ಪ ಎಣ್ಣೆ ಮುಂದೆ ಹಾಕಿದರೆ ಚೆನ್ನಾಗಿರುತ್ತೆ. ಯಾಕೆ ಹೇಳಿ, ಸ್ವಲ್ಪ ಖಾರ ಖಾರ ಬಂದ್ರೂ ಎಣ್ಣೆಯಲ್ಲಿ ಖಾರ ಮುರಿದು ಹೋಗ್ಬಿಡುತ್ತೆ, ತುಂಬ ರುಚಿನೂ ಆಗುತ್ತೆ, ಖಾರನೂ ಮುರಿದು ಹೋಗುತ್ತೆ. ನೀವು ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ. ಹಾಗೆ ಇಲ್ಲೊಂದು ಲೈಕ್ ಕೊಡಿ, ವಿಡಿಯೋ ನೋಡಿದ ಆಮೇಲೆ ಲೈಕ್ ಕೊಡಿ. ನಿಮಗೆ ಮಾಡ್ಕೊಂಡು ತಿಂದಾದಮೇಲೆ ಇನ್ನೊಂದು ಸತಿ ನೋಡಿ ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ ಪಲ್ಯ ಹೆಂಗಾಗಿತ್ತು ಅಂತ. ಸ್ವಲ್ಪ ಇದು ಒಣ ಕೊಬ್ಬರಿನೂ ಅಲ್ಲ, ಹಸಿ ಕೊಬ್ಬರಿನೂ ಅಲ್ಲ, ಆ ಥರ ಇದು ಅದು ಆ ಥರದ್ದು ಹಾಕಿದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಮೆಣಸಿನ್ಕಾಯಿ ಇದು ಶೇಂಗಾ ಬೀಜನೂ ಮತ್ತು ಎಳ್ಳನ್ನು ಎಲ್ಲ ಮಿಕ್ಸಿ ಮಾಡ್ಕೊಂಬಿಡೋಣ ಸಣ್ಣಂಗೆ. ಸಣ್ಣಂಗೆ ಅಂದರೆ ಅಷ್ಟು ಸಣ್ಣಗೆ ಬೇಡ, ಇಷ್ಟು ತರಿ ತರಿ ಆಗಿರಬೇಕು, ಇಷ್ಟು ಇಷ್ಟು ತರಿ ತರಿ ಆಗಿರಬೇಕು ಶೇಂಗಾ ಬೀಜ ಮಾತ್ರ. ಕೊಬ್ಬರಿ ಅದು ಬೇಕಿದ್ದರೆ ಸ್ವಲ್ಪ ಸಣ್ಣ ಆದ್ರೂ ಪರವಾಗಿಲ್ಲ. ಇವಾಗ ಅದೇ ಜಾರಿಗೆ ನಾನು ಸ್ವಲ್ಪ ಕೊಬ್ಬರಿ, ಕೊತ್ತಂಬರಿ, ಹಾಗೆ ಕರಿಬೇವು, ಬೆಳ್ಳುಳ್ಳಿ ಎಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ಸಣ್ಣಗೆ ಮಿಕ್ಸಿ ಮಾಡ್ಕೊಂಬಿಡೋಣ. ಇದಕ್ಕೆ ಬೇಕಾಗಿರುವಂಥ ಇದನ್ನೆಲ್ಲ ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, Ingredients ಎಲ್ಲನೂ. ಯಾವುದಕ್ಕೆ ಎಷ್ಟೆಷ್ಟು ಹಾಕಬೇಕಂತ ಅನ್ನೋದಕ್ಕಿಂತಲೂ ನಮ್ಮ ಕೈ ಅಳತೆನಲ್ಲೇ ತಿಳ್ಕೊಂಡು ಮಾಡುವಂಥ ಇದು ಇರಬೇಕು. ಇಲ್ಲ ಅನ್ ಪರವಾಗಿಲ್ಲ, ಆದರೂ ಹಾಕ್ತೀನಿ ನಾನು, ನೋಡ್ಕೊಳ್ಳಿ. ಹಾಗೆ ಅದನ್ನೇ ಒಂದು ಇದರಲ್ಲಿ ಒಗ್ಗರಣೆ ಮಾಡೋಣ. ಎಣ್ಣೆ, ಜೀರಿಗೆ, ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ ಇದೆಲ್ಲ ಒಗ್ಗರಣೆಗೆ ಹಾಕಿಬಿಟ್ಟು ಅದೇ ಎಣ್ಣೆಯಲ್ಲೇ ಮೊದಲು ಮೆಣಸಿನ್ಕಾಯಿ ಹಾಕಬೇಕು. ಅದನ್ನು ಇಲ್ಲಿ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಬಂದರೆ ಚ ತುಂಬ ರುಚಿಯಾಗುತ್ತೆ ಅದು. ಅದಕ್ಕೆ ಮೊದಲು ಮೆಣಸಿನ್ಕಾಯಿ ಹಾಕಿಬಿಟ್ಟು ಆಮೇಲೆ ಮಸಾಲೆಗಳನ್ನು ಹಾಕ್ಕೊಳ್ಳೋಣ. ಹಾಗೆ ಟೊಮಾಟೊ ಹಾಕಿ ಬೇಯಿಸ್ಕೊಳ್ಳೋಣ. ಇದು ನಿಮ್ಗೆ ಬೇಕು ಅಂದರೆ ಸ್ವಲ್ಪ ಹುಣಸೆ ಹುಳಿನೂ ಹಾಕ್ಕೋಬೋದು. ನಮ್ಮ ಮನೇಲಿ ಅಷ್ಟು ಇಷ್ಟಪಡಲ್ಲ ಮಕ್ಕಳು ಹುಣಸೆ ಹುಳಿ ಹಾಕಿದರೆ, ಅದಕ್ಕೆ ನಾನು ಸ್ವಲ್ಪ ಟೊಮಾಟೊನ ಹಾಕಿಬಿಟ್ಟಿರ್ತೀನಿ. ಅಷ್ಟೇನು ಖಾರ ಇಲ್ಲ, ಆದರೂ ಸ್ವಲ್ಪ ಖಾರ ಇದು ಕಡಿಮೆ ಆಗಲಿ, ಮಕ್ಕಳು ತಿಂದರೆ ಇರುತ್ತೆ ಅಂತ ಸ್ವಲ್ಪ ಬೆಲ್ಲನೂ ಹಾಕ್ಕೊಂಡಿದ್ದೀನಿ. ಅದು ನೋಡಿ, ಮ ಕೊಬ್ಬರಿ ಮಿಕ್ಸಿ ಮಾಡ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕ್ಕೊಂಡು ಮಿಕ್ಸಿ ತೊಳ್ಕೊಂಡು ಮತ್ತೆ ನೀರು ಹಾಕ್ಕೊಂಡಿದ್ದೀನಿ. ಆಮೇಲೆ ನಿಮ್ಗೆ ಎಷ್ಟು ನೀರಿಂದ ಇದು ಬೇಕೋ ಅದನ್ನು ನಿಮ್ಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಇದು ನೋಡಿ, ಶೇಂಗಾ ಮತ್ತು ಎಳ್ಳು ಹುರ್ ಹುರಿದು ಮಿಕ್ಸಿ ಮಾಡಿದ್ನಲ್ಲ ಅದನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ.
ಪಲ್ಯ ಮಾತ್ರ ತುಂಬ ರುಚಿಯಾಗಿರುತ್ತೆ. ಚಪಾತಿಗೆ, ಅನ್ನಕ್ಕೂ ತಿನ್ಬೋದು, ದೋಸೆಗೆ ತಿನ್ಬೋದು, ರೊಟ್ಟಿಗಂತೂ ಸೂಪರ್. ಇದ್ರ ಜೊತೆ ಮೊಸರಿದ್ದರೆ ತುಂಬ ರುಚಿಯಾಗುತ್ತೆ. ಊರ ಕಡೆ ಎಲ್ಲ ಸಪ್ಪ ಬೇಳೆ, ಸಪ್ಪನ ಬೇಳೆ ಮೆಣಸಿನ್ಕಾಯಿ ಪಲ್ಯ ಅಂತ ಮಾಡ್ಕೊತೀವಿ ನಾವು. ಬೇಕಂದ್ರೆ ಹಾಗೂ ಮಾಡ್ಕೋಬಹುದು. ಇಲ್ಲೆಲ್ಲ ನೀವು ತೊವೆ ತೊವೆ ಅಂತೀರ, ನಾವು ಅದನ್ನ ಸಪ್ಪನ ಬೇಳೆ ಅಂತೀವಿ ಅಷ್ಟೇ, ಏನು ಡಿಫ್ರೆನ್ಸ್ ಏನಿಲ್ಲ. ತುಂಬ ರುಚಿಯಾಗಿತ್ತು ಪಲ್ಯ ಮಾತ್ರ. ಟೇಸ್ಟ್ ಮಾಡಿದೆ ನಾನು, ತುಂಬ ರುಚಿಯಾಗಿತ್ತು. ಮಾಡ್ಕೊಂಡು ತಿಂದು ಕಮೆಂಟ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.